ಮಾದಕ ವಸ್ತುಗಳು ಎನ್ನುವುದು ಅಸ್ತಿತ್ವವನ್ನು ಬದಲಿಸುವಂತಹ, ಮಾನಸಿಕ ಅಥವಾ ಶಾರೀರಿಕ ತಲ್ಲಣವನ್ನು ಉಂಟುಮಾಡುವಂತಹ ರಾಸಾಯನಿಕ ಪದಾರ್ಥಗಳು. ಉದಾಹರಣೆ: ಗಾಂಜಾ, ಭಂಗ್, ಅಫೀಮ್, ಕೋಕೇನ್, ಹೆರಾಯಿನ್ ಮುಂತಾದವು.
ಮಾದಕ ವಸ್ತು ಸೇವನೆಯ ಪರಿಣಾಮಗಳು: ಆರೋಗ್ಯ ಹಾನಿ, ಮೆದುಳಿನ ಮೇಲೆ ದುಷ್ಪರಿಣಾಮ, ಹೃದಯದ ಸಮಸ್ಯೆಗಳು, ಯಕೃತ್ ಸಮಸ್ಯೆಗಳು. ತಾನು ಬಿಡುವೆನೆಂದರೂ ಅದು ತನ್ನ ಕಪಿಮುಷ್ಟಿಯಿಂದ ವ್ಯಸನಿಯಾದ ವ್ಯಕ್ತಿಯನ್ನ ಬಿಡಲಾರದಂತ ಮನೋಸ್ಥಿತಿ ಉದ್ಭವ.
ಮಾದಕ ವಸ್ತು ಸೇವನೆಯ ಪರಿಣಾಮಗಳು: ನಡವಳಿಕೆಯ ಬದಲಾವಣೆ, ಆಕ್ರಮಕತೆ, ಅಸ್ತವ್ಯಸ್ತ ಜೀವನ ಶೈಲಿ, ಒಂಟಿತನ ಅಪೇಕ್ಷಿಸುವುದು, ದೈನಂದಿನ ಜೀವನದ ಶಿಸ್ತಿನ ಕಡೆ ಗಮನ ಕೊಡದಂತೆ ಮಾಡುವುದು.
ಕುಟುಂಬ ಮತ್ತು ಸಾಮಾಜಿಕ ಸಂಬಂಧಗಳ ಹಾನಿ. ಕುಟುಂಬದ ಸದಸ್ಯರುಗಳ ಜೊತೆ ಬೆರೆಯದೆ ಸದಾ ಅವರೊಂದಿಗೆ ಕಿರಿಕಿರಿ, ಇರಿಸು ಮುರುಸು ಮುನಿಸುವಿಕೆ, ಯಾವುದೇ ಕಾರ್ಯಕಲಾಪಗಳಲ್ಲೂ ಆಸಕ್ತಿ ತೋರದೆ ತನ್ನದೇ ಆದ ನಶೆಯ ಲೋಕದಲ್ಲಿ ಮುಳುಗಿ ತನ್ನ ಜೀವನವನ್ನ ಹಾಳು ಮಾಡಿಕೊಳ್ಳುವುದು.
ಆರ್ಥಿಕ ಹಾನಿ ಮತ್ತು ಅಪರಾಧಗಳ ದಾರಿಯತ್ತ ತಳ್ಳುವುದು. ಈ ದುಶ್ಚಟಗಳ ಕೂಪದಲ್ಲಿ ಒಮ್ಮೆ ಪ್ರವೇಶಿಸಿದೊಡನೆ ಆ ವ್ಯಸನಿಯು ತನ್ನ ಬಳಿಯಿರುವ ಹಣವನ್ನೆಲ್ಲ ಈ ಮಾದಕ ದ್ರವ್ಯ ಕೊಳ್ಳುವುದಕ್ಕಾಗಿಯೇ ವ್ಯರ್ಥ ಮಾಡುವುದಷ್ಟೇ ಅಲ್ಲದೆ, ಕೊನೆಗೆ ಹಣವಿಲ್ಲದ ಸಮಯ ಬಂದಾಗ ಕಳ್ಳತನ, ದರೋಡೆ, ಸುಲಿಗೆ, ಕೊಲೆ ಮಾಡಲು ಹಿಂಜರಿಯಲಾರದ ಮನಸ್ಥಿತಿಗೆ ತಲುಪುತ್ತಾನೆ.
ಉದ್ಯೋಗ ನಷ್ಟವು. ಈ ಸೇವನೆಯಿಂದಾಗಿ ಕೆಲಸದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಉದ್ಯೋಗ ಕಳೆದುಕೊಳ್ಳುವ ಪರಿಸ್ಥಿತಿ ಉಂಟಾಗುತ್ತದೆ. ವಿದ್ಯಾರ್ಥಿಗಳ ಭವಿಷ್ಯ ನಾಶ. ಯುವಕರು ಈ ಮಾರ್ಗಕ್ಕೆ ಹರಿದರೆ ಅವರ ಶಿಕ್ಷಣ, ವ್ಯಕ್ತಿತ್ವ ಮತ್ತು ಭವಿಷ್ಯವನ್ನೇ ನಾಶ ಮಾಡಬಹುದು.
ಜಾಗೃತಿಯ ಅವಶ್ಯಕತೆ. ವಿದ್ಯಾರ್ಥಿ ಹಂತದಲ್ಲಿಯೇ ಅರಿವು ಮೂಡಿಸುವುದು ಬಹುಮುಖ್ಯ. ಪೋಷಕರು ಮತ್ತು ಶಿಕ್ಷಕರು ಮಕ್ಕಳ ನಡೆಗೆ ಗಮನ ನೀಡಬೇಕು. ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣಗಳು ನಕಾರಾತ್ಮಕ ಪ್ರಭಾವ ಬೀರದಂತೆ ನೋಡಿಕೊಳ್ಳಬೇಕು. ಜೊತೆಗೆ ಬಹು ಮುಖ್ಯವಾಗಿ ಸಮಾಜದಲ್ಲಿ ಇಂತಹ ಮಾದಕ ವಸ್ತುಗಳಿಗೆ ವ್ಯಸನವಾದವರನ್ನ ಗುರುತಿಸಿ, ಅವರ ಜೀವನ ಶೈಲಿಯನ್ನು ಸುಧಾರಿಬಲ್ಲ ಪುನರ್ವಸತಿ ಕೇಂದ್ರಗಳಲ್ಲಿ ವ್ಯಸನಿಗಳನ್ನು ಸೇರಿಸಿ ಅವರ ಭವಿಷ್ಯವನ್ನು ಸುಧಾರಿಸುವಲ್ಲಿ ಭಾಗಿಯಬೇಕು.
ಎಲ್ಲಕ್ಕಿಂತಲೂ ಮಿಗಿಲಾಗಿ ಇಲ್ಲಿ ಗಮನಿಸಬೇಕಾದ ಬಹುಮುಖ್ಯ ಅಂಶವೆಂದರೆ ಈ ಮಾದಕ ವ್ಯಸನಗಳಿಗೆ ಆಕರ್ಷಿತರಾಗುತ್ತಿರುವವರು ಬಹುಪಾಲು ಯುವ ಪೀಳಿಗೆಯೇ. ಅದರಲ್ಲೂ ಸ್ವೇಚ್ಛಾಚಾರದ ಬದುಕುವ ಅಪೇಕ್ಷೆ ಪಡುವವರು, ಜೊತೆಗೆ ಈಗಿನ ಕಾಲದ ಹಿರಿಯರ ಅನುಪಸ್ಥಿತಿ ಇರುವ ವಿಭಕ್ತ ಕುಟುಂಬಗಳ ಪರಿಣಾಮ.
ಮಕ್ಕಳ ಕೈಗೆ ಹಣ ನೀಡಿ ಅವರು ಅದನ್ನು ಒಳ್ಳೆಯತನ ಉಪಯೋಗಿಸುವರೋ ಇಲ್ಲ ದುಶ್ಚಟಗಳಿಗೆ ಉಪಯೋಗಿಸಿ ಬದುಕು ನರಕಸದೃಶ್ಯ ಮಾಡಿಕೊಳ್ಳುವರೋ ಎಂದು ಸಮಯ ನೀಡುವಷ್ಟು ಸಮಯವಿಲ್ಲದೆ ಹಣದ ಹಿಂದೆ ಬಿದ್ದ ಅನೇಕ ಐಷಾರಾಮಿ ಜೀವನ ಶೈಲಿ ನಡೆಸುವ ಪೋಷಕರು ಸಹ ಇದಕ್ಕೆ ಮೂಲ ಕಾರಣ ಎಂದರೆ ತಪ್ಪಾಗಲಾರದು.
ಸುಂದರವಾದ ಪ್ರಕೃತಿಯಲ್ಲಿ ಚೆಂದದಿಂದ ಬಾಳಿರೆಂದು ಆ ಭಗವಂತ ನಮ್ಮನ್ನ ಈ ಭೂಮಿಯಲ್ಲಿ ಜನ್ಮ ತಾಳಲು ಅವಕಾಶ ನೀಡಿದ್ದಾನೆ. ನಮ್ಮ ಯುವ ಪೀಳಿಗೆಗೆ UDAYVISHNU just ಒಂದು ಕಿವಿ ಮಾತು ಅಥವಾ ಸ್ಪೆಷಲ್ ರಿಕ್ವೆಸ್ಟ್. ಈ ಸುಂದರ ಬದುಕನ್ನ ಹಾಳು ಮಾಡಿಕೊಂಡು ತಾನು ಹಾಳಾಗುವುದಲ್ಲದೆ ಈ ಸಮಾಜವನ್ನು ಹಾಳು ಮಾಡುವ ಆ ಮಾದಕ ಚಟ ನಮಗೇತಕ್ಕೆ? ಪ್ಲೀಸ್ ಬಹಿಷ್ಕರಿಸಿ ಈ ಚಟವನ್ನ. ಮಾದಕ ವ್ಯಸನ ಮುಕ್ತ ಭಾರತವನ್ನು ಸೃಷ್ಟಿಸೋಣ. ಮುಂದಿನ ತಲೆಮಾರಿಗೆ ಸುಂದರ ಲೋಕವ ನೀಡೋಣ.